ಹಿಂದಿನ ವಿಡಿಯೋ ಡೌಟ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದ್ದೀನಿ, ಏನನ್ನ ತಪ್ಪಿದರೆ ಕ್ಷಮಿಸಿ. ಕೆಲವ್ರಿಗೆ ಡೌಟ್ ಇದೆ, ಸ್ಟವ್ ಆನ್ ಇರಬೇಕಾ ಆಫ್ ಇರಬೇಕಾ ಅಂತ. ಕೆಲವರು ಯಾರೋ ಒಬ್ಬರೇ ಒಬ್ಬರು ವರ್ಕ್ ಆಗಿಲ್ಲ ಅಂತ ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳಿದ್ದಾರೆ. ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ಇದು ವಾರಕ್ಕೆ ಮುಂಚೆ ನಾನು ರೆಕಾರ್ಡ್ ಮಾಡಿ ಇಟ್ಟಿತ್ತು, ಡಬಲ್ ಕವರ್ ಹಾಕಿದ್ದಿದ್ದು. ನೀವೇ ನೋಡ್ಬೋದು, ಗರ್ಗರಿಯಾಗಿ ಈಗಲೂ ಕೂಡ ಗರ್ಗರಿಯಾಗೇ ಇದೆ. ಅವತ್ತು ರೆಕಾರ್ಡ್ ಮಾಡಿದ ವಿಡಿಯೋ ಮೆಣಸಿನ್ಕಾಯೇ ಇದು. ಸುಳ್ಳು ಹೇಳಿ ನಾನು ಸಬ್ಸ್ಕ್ರೈಬರ್ ಕಳ್ಕೊಳ್ಳುವಷ್ಟು ನಾನು ದೊಡ್ಡ ಸಬ್ಸ್ಕ್ರೈಬರ್ ಅಲ್ಲ, ಯೂಟ್ಯೂಬರ್ ಅಲ್ಲ. ನಾನು ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು. ನಾನು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಅನ್ಸಿದ ಮೇಲೇ ನಾನು ಹಾಕಿರೋದು ವೀಡಿಯೋ. ತುಂಬಾ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ಕೆಲವ್ರಿಗೆ ಡೌಟ್ ಇದ್ದಿದ್ದು ಮೆಣಸಿನ್ಕಾಯಿ ಇಟ್ಟ ಮೇಲೆ ಸ್ಟವ್ ಆನ್ ಇರಬೇಕಾ ಇಲ್ವಾ ಅಂತ. ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಊರಿನಲ್ಲಿ ಸ್ಟವ್ ಆನ್ ಇರಬೇಕು. ನೀವು ಮೆಣಸಿನ್ಕಾಯಿ ಇಡ್ತಿರೋ ಪಾತ್ರೆ ಸ್ವಲ್ಪ ತಳ ದಪ್ಪ ಇತ್ತು ಅಂದರೆ ಇನ್ನೊಂದು ಎರಡು ನಿಮಿಷ ಟೈಮ್ ಎಕ್ಸ್ಟ್ರಾ ಇಡಿಸುತ್ತೆ. ಅಕಸ್ಮಾತ್ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದ್ರೂ ಒಂದು ಎರಡು ನಿಮಿಷ ಟೈಮ್ ಎಕ್ಸ್ಟ್ರಾ ಇಡಿಸುತ್ತೆ. ಸ್ಟವ್ ಆನ್ ಇರಬೇಕು ಮೀಡಿಯಮ್ ಊರಿನಲ್ಲಿ ಒಂದು ಎಂಟರಿಂದ ಹತ್ತು ನಿಮಿಷ ಇರಬೇಕು. ಕುಕ್ಕರ್ನ ಕೂಡ ನೀವು ಚೆನ್ನಾಗಿ ಬಿಸಿ ಮಾಡಬೇಕು. ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಮುಂಚೆ ಇಡೋಕ್ಕೆ ಮುಂಚೆ ಬಿಸಿ ಮಾಡಬೇಕು. ಚೆನ್ನಾಗಿ ಬಿಸಿ ಆಗಿದ್ದರೆ ನಿಮಗೆ ಆವಾಗ ಖಂಡಿತವಾಗ್ಲೂ ಇದು ಅವನ್ ಥರ ವರ್ಕ್ ಆಗುತ್ತೆ. ನಾವು ಬೇಕಿಂಗಿಗೆಲ್ಲ ಮಾಡ್ತೀವಲ್ಲ, ಅವನ್ ಇರೋರಿಗೆ ಅರ್ಥ ಆಗುತ್ತೆ, ಇದು ಗೊತ್ತಾಗತ್ತೆ. ನಾನು ಅವನ್ ಇಲ್ದಿರ ಯಾವ ಥರ ಮಾಡೋದು ಅಂತ ತೋರಿಸಿರೋದಷ್ಟೇ. ನಿಮಗೆ ಚೆನ್ನಾಗಿ ಬಿಸಿಯಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಸ್ಟವ್ ಆನ್ ಇರಬೇಕು. ಆವಾಗ ಮೆಣಸಿನ್ಕಾಯಿ ಇಡಬೇಕು. ಆಫ್ ಮಾಡಿಬಿಡಿ. ಒಂದು ಹತ್ತು ನಿಮಿಷ ಆದಮೇಲೆ ನಿಮಗೆ ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರುತ್ತೆ. ಆಫ್ ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಅದರಲ್ಲೇ ಬಿಡಿ, ತೊಂದರೆ ಇಲ್ಲ. ಆಮೇಲೆ ತೆಗೆದಾಗ ನಿಮ್ಗೆ ಇಮಿಡಿಯೇಟಾಗಿ ಗರ್ಗರಿ ಅನ್ಸಲ್ಲ. ಒಂದು ಎರಡು ನಿಮಿಷ ಟೈಮ್ ಕೊಡಿ, ಅದು ಚೆನ್ನಾಗಿ ಸ್ವಲ್ಪ ತಣ್ಣಗಾಗ್ತಾ ಬಂದಾಗ ನಿಮ್ಗೆ ಗರ್ಗರಿ ಅನಿಸುತ್ತೆ. ನೀವೇ ನೋಡ್ಬೋದು, ಗರ್ಗರಿ ಆಗಿಲ್ಲ ಅಂದರೆ ಇಷ್ಟು ಘಾಟ್ ಇರ್ತಿರ್ಲಿಲ್ಲ. ನಾನು ಇದು ಅನ್ಕಟ್ ಫುಟೇಜ್ ಹಾಕಿರೋದು, ಯಾವುದನ್ನು ಡಿಲೀಟ್ ಮಾಡ್ದಿರಾ ಹಾಗೆ ಇಮಿಡಿಯೇಟಾಗಿ. ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅನಿಸುತ್ತೆ.